ನಮಸ್ಕಾರ ಸ್ನೇಹಿತರೆ, ಯಾವ ದೇವರಿಗೆ ಯಾವ ಹೂವು ಪ್ರಿಯ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಯಾವ ದೇವರಿಗೆ ಯಾವ ಹೂವು ಪ್ರಿಯ ಅನ್ನೋದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ದೇವರ ಪೂಜೆ ಇರಲಿ, ಶುಭ ಸಮಾರಂಭವಿರಲಿ, ಅಲ್ಲಿ ಹೂವುಗಳದ್ದೇ ಕಾರುಬಾರು. ಅದರಲ್ಲೂ ಕೆಲವು ಹೂವುಗಳು ಕೆಲ ದೇವರಿಗೆ ಬಲು ಪ್ರಿಯ. ಇಂತಹ ಹೂವುಗಳಿಂದ ಪೂಜೆ ನಡೆಸಿದಾಗ ದೇವರ ಪ್ರೀತಿಗೆ ಪಾತ್ರರಾಗುತ್ತೇವೆ ಎಂಬುದನ್ನು ಹಿಂದೂ ಸಂಪ್ರದಾಯದಲ್ಲಿದೆ. ಅದರಂತೆ ಸ್ನೇಹಿತರೆ, ಯಾವ ದೇವರಿಗೆ ಯಾವ ಹೂವು ಪ್ರಿಯ ಎಂಬುದನ್ನು ತಿಳಿದಿರಬೇಕು. ಸ್ನೇಹಿತರೆ, ಮೊದಲಿಗೆ ಮಲ್ಲಿಗೆ ಹೂವು ಎಂದರೆ ಹನುಮಂತನಿಗೆ ತುಂಬಾ ಪ್ರೀತಿ. ಎಲ್ಲೆಡೆ ಪರಿಮಳ ಬೀರುವ ಈ ಮಲ್ಲಿಗೆಯಿಂದ ಆಂಜನೇಯನನ್ನು ಪೂಜಿಸಿದರೆ ಶುಭ ಎನ್ನಲಾಗುತ್ತದೆ. ಅತ್ಯಂತ ಸುಗಂಧದಿಂದ ಕೂಡಿರುವ ಈ ಹೂವನ್ನು ಔಷಧ ಸಸ್ಯ ಎಂದು ಸಹ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಪಲಾಶ ಹೂವು ತಾಯಿ ಸರಸ್ವತಿಗೆ ತುಂಬಾ ಪ್ರೀತಿಯಾದ ಹೂವು. ಪಲಾಶ ಹೂವನ್ನು ತಾಯಿ ಸರಸ್ವತಿಗೆ ಅರ್ಪಿಸುವುದರಿಂದ ಸರಸ್ವತಿ ದೇವಿಯ ಕೃಪೆಗೆ ಪಾತ್ರರಾಗಬಹುದು. ಈ ಹೂವನ್ನು ಜ್ಞಾನದ ಸಂಕೇತವೆಂದು ಪರಿಗಣಿಸಲಾಗಿದೆ. ಈ ಹೂವನ್ನು ಅರ್ಪಿಸಿ ದೇವಿಯನ್ನು ಆರಾಧಿಸುವುದರಿಂದ ದೇವಿಯು ಪ್ರಸನ್ನಳಾಗುತ್ತಾಳೆ ಎಂಬುದು ನಮ್ಮ ಧಾರ್ಮಿಕ ನಂಬಿಕೆ. ಸ್ನೇಹಿತರೆ, ಎಕ್ಕದ ಹೂವು ಗಣೇಶನಿಗೆ ಬಲು ಪ್ರಿಯ. ಗರಿಕೆಯ ಜೊತೆಗೆ ಗಣೇಶನಿಗೆ ಎಕ್ಕದ ಹೂವನ್ನು ಅರ್ಪಿಸುವುದರಿಂದ ಗಣೇಶನು ಸಂತೋಷಗೊಳ್ಳುತ್ತಾನೆ. ಔಷಧ ಗುಣಗಳನ್ನು ಹೊಂದಿರುವ ಈ ಎಕ್ಕದ ಹೂವ ವಾಸ್ತುದೋಷ ನಿವಾರಣೆಯನ್ನು ಮಾಡುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸ್ನೇಹಿತರೆ, ವಿಷ್ಣು ಹಾಗೂ ಕೃಷ್ಣನ ಪೂಜೆಗೆ ತಪ್ಪದೇ ತುಳಸಿಯನ್ನು ಅರ್ಪಣೆ ಮಾಡಬೇಕು. ತುಳಸಿ ಅರ್ಪಣೆಯಿಂದಾಗಿ ವಿಷ್ಣುವಿನ ಪೂಜೆ ಸಂಪನ್ನಗೊಳ್ಳುತ್ತದೆ. ಅದರಲ್ಲೂ ಕಾರ್ತೀಕ ಮಾಸದ ಪೂಜೆಯಲ್ಲಿ ತಪ್ಪದೇ ತುಳಸಿಯನ್ನು ಬಳಸಬಹುದು. ಇದರಿಂದ ಮಹಾವಿಷ್ಣುವಿನ ಹಾಗೂ ಕೃಷ್ಣನ ಕೃಪೆಗೆ ಪಾತ್ರರಾಗಿ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಸ್ನೇಹಿತರೆ, ಕೆಂಪು ದಾಸವಾಳ ಕಾಳಿ ಚಾಮುಂಡೇಶ್ವರಿ ಆರಾಧನೆಯಲ್ಲಿ ಕೆಂಪು ದಾಸವಾಳವನ್ನು ಹೆಚ್ಚಾಗಿ ಅರ್ಪಿಸುತ್ತಾರೆ. ದೇವರ ಪೂಜೆಯನ್ನು ಮಾಡುವಾಗ 108 ದಾಸವಾಳದ ಹೂವನ್ನು ಜೋಡಿಸುವುದರ ಮೂಲಕ ಹಾರವನ್ನು ಹಾಕಿದರೆ ದೇವಿ ಸಂತುಷ್ಟಳಾಗುತ್ತಾಳೆ. ಸ್ನೇಹಿತರೆ, ಲಕ್ಷ್ಮೀ ಪೂಜೆಯ ವೇಳೆಗೆ ಕಮಲದ ಹೂವಿಗೆ ಅಗ್ರಸ್ಥಾನ. ವೈಭವ ಲಕ್ಷ್ಮಿ ಕಮಲದ ಮೇಲೆ ಕುಳಿತಿರುತ್ತಾಳೆ. ಇದರಿಂದ ಆಕೆಗೆ ಈ ಹೂವನ್ನು ಅರ್ಪಿಸಬೇಕು. ಕಮಲದ ಹೂವು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಇನ್ನು ಪಾರಿಜಾತ ಪುಷ್ಪ ವಿಷ್ಣುವಿನ ನೆಚ್ಚಿನ ಹೂವು ಆಗಿದೆ. ಸಾಗರ ಮಂಥನದ ಸಮಯದಲ್ಲಿ ಈ ಮರ ಹೊರಬಂದಿತ್ತು. ಸ್ನೇಹಿತರೆ, ಈ ಪಾರಿಜಾತ ಗಿಡವನ್ನು ಮಹಾವಿಷ್ಣುವು ಸ್ವರ್ಗದಲ್ಲಿ ಇಟ್ಟನು. ಆದರೆ ತನ್ನ ಕೃಷ್ಣಾವತಾರದಲ್ಲಿ ಸ್ವರ್ಗದಿಂದ ಭೂಮಿಯ ಮೇಲೆ ತಂದು ನೆಟ್ಟನು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಹೂವು ಯಾವ ದೇವರಿಗೆ ಪ್ರಿಯ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.